ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, Force Toofan ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಕಳಿಸಿದ್ದೀನಿ ರೀ.
ಮಾಡಲ್ ಎಷ್ಟು ಗಾಡಿ?
ಆರು ಮಾಡಲ್ ಇದೆ ಸರ್.
ಓನರ್ ಎಷ್ಟಾಗಿದ್ದಾರೆ?
ಸರ, ಓನರು ಈಗ ನಾನು ಹೆಸ್ರಲ್ಲೇ ಮಾಡ್ಸ್ಕೊಂಡಿಲ್ಲ ರೀ ಅದು. ಅವರು ಮಾಡಿಸ್ಕೊಂಡ್ರೆ ಓನರ್ ಏಳನೇ ಓನರ್ ಆತಾರ ಅವರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ರೀ ಅದು. 2026 ತನಕ ಅದ ನೋಡ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗ್ ನೋಡ್ರಿ, ನೋಡಿಲ್ಲ ರೀ ಅದನ್ನ.
Tyre condition?
Tyre condition ನೋಡ್ರಿ, 40% ಅದಾವ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಬರ್ತಾರೆ, 15 ಬರ್ತಾರೆ ಅದು.
ಅದೇ ಕೊಡುತ್ತೆ?
ಹಾಂ ರೀ.
ಇಂಜಿನ್
BS3 ಅದ ರೀ ಅದು. ಓಲ್ಡ್ ಮಾಡಲ್ ಗಾಡಿ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ ಒಳಗಡೆ?
ಏನು ಮಾಡ್ಸಿಲ್ಲ ರೀ ಎಕ್ಸ್ಟ್ರಾ ಫಿಟ್ಟಿಂಗು. ಅದು ಮೊನ್ನೆ ಟಿಂಕರಿಂಗ್ ಮಾಡ್ಸೀನಿ ರೀ, ಪೇಂಟಿಂಗು. ಅದು ಮೊದಲು ಎಷ್ಟು ಒಂದು ತಿಂಗಳಾಯ್ತು ರೀ ಮಾಡಿಸಿ ಈಗ. ಹಾಂ ಸರ್.
ಡೆಂಟು ಸ್ಕ್ರಾಚಸ್ ಆ ಥರ ಏನಿಲ್ಲ?
ಏ, ಏನಿಲ್ಲ ಸರ್.
ಬಂಪರ್ ಒಂದು ಹಾಕ್ಸಿದ್ರ, ವೀಲ್ ಕಪ್ ಹಾಕ್ಸಿದ್ರ?
ಹಾಂ ಸರ್.
ಟಿವಿ ಇದೆ ಒಳಗಡೆ?
ಟಿವಿ ಇಲ್ಲ ಸರ್, ಏನು ಸಿಸ್ಟಮ್ ಏನಿಲ್ಲ ಸರ್.
ಏನಿಲ್ಲ?
ಹಾಂ ಸರ್.
ಸೀಟಿಂಗ್ 12 ಸೀಟರ್, 12 ಸೀಟರ್ ಅಲ್ಲ ಇದೆ?
ಹಾಂ, ಇಲ್ಲ, 12 ಸೀಟ್ರ್ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಇದು ಯಾದಗಿರಿ ಡಿಸ್ಟಿಕ್ ರೀ.
ಯಾದಗಿರಿ ಡಿಸ್ಟ್ರಿಕ್ಟ್.
ಸೈದಾಪುರ ಅಂತೇಳಿ.
ಯಾದಗಿರಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಯಾದಗಿರಿಯಿಂದ 50 ಕಿಲೋಮೀಟ್ರ್, ಇದು 45 ಕಿಲೋಮೀಟ್ರ್ ಸೈದಾಪುರ.
ಗಾಡಿಗೆ ರೇಟ್ ಇದು?
ಸರ್, ಅದು ಬಂದರೆ ಮ್ಯಾಕ್ಸಿಮಮ್ ಇದು 4,10,000 ರೂಪಾಯಿ ಹಾಕೀನಿ ರೀ. ಬಿಟ್ಟರೆ ಒಂದು 3.80ಕ್ಕೆ ಬಿಡ್ತೇನೆ ರೀ.
3.80 ಫೈನಲ್?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you.
Okay sir.